ನೆಲಮಂಗಲ ತಾಲೂಕಿನ ಭಕ್ತನಪಾಳ್ಯ ಗ್ರಾಮದಲ್ಲಿ ದಲಿತ ಸಮುದಾಯಕ್ಕೆ ಸೇರಿದ ಜಾಗವನ್ನು ಮೇಲ್ಜಾತಿಯವರು ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಜಾಗದ ಸಂಬಂಧಿಕರು ವಿಚಾರಣೆ ನಡೆಸಲು ಹೋದಾಗ ಅಸಭ್ಯವಾಗಿ ಮಾತನಾಡಲಾಗಿದೆ ಎಂಬ ಘಟನೆ ನಡೆದಿದೆ.
ಆಯ್ತು ನೋಡಪ್ಪ, ನಿನ್ನೇನ್ ಕೇಳಂಗಿಲ್ಲ. ಆರ್ಡ್ರ್ ಆದ್ಮೇಲೆ ನಿನ್ನೇನ್ ಕೇಳಂಗಿಲ್ಲ ನಾವು. ಅದು ಹಾಕೊಂಬೋದು ನಾವು. AC ಮಾಡೋನ್ ಆರ್ಡ್ರು ಅಲ್ಲ. ಓ, ಇನ್ನೇನು ನನಗೆ ಬರ್ತದ ಪವರು? ನಿನಗೆ ಬರ್ತದ ಪವರು? ನೀನು ಹೈಕೋರ್ಟಿಂದ ಕಳ್ಸು, ಇನ್ನೊಂದು ಅಪೀಲ್ ಕಳ್ಸು, ಅದೊಂದು ಬೇಕಾದ್ರೆ ನಡ್ಸೋಣ ಕೇಸು. ಗೊತ್ತಾಯ್ತಾ?
ನಾವು ತೊಂದರೆ ಮಾಡೋದು ನಿನ್ನ ನೀನೇ ತೊಂದರೆ ಕೊಟ್ಟಿದ್ರಿ ಕೈ ಕೂಚ ಈಗ ಸರ್ವೆ ಮಾಡಿ ನಿಂದ ಎಲ್ಲ
ಯಾವ ಮೇಲೆ ಕೇಸ್ ಹಾಕೊಂಬಿಟ್ಟು ಮುಂದೆ ಮುಂದೆ ಇದು ಹಾಕಂದ್ರೆ ನೀನು ಪೂಜೆ ಹಾಕನಕ್ಕೆ ನಿಮ್ದು ಬಂದ್ರೆ ತಗೋ ಉಮೇಶು, ನಾನ್ ಬೇಡ ಅನ್ನಲ್ಲ. ನಮ್ದು 1 ಎಕರೆ ಮೇಲೆ ಜಾಗ ಬಂತ ನೀನ್ ತಗೋ, ನಾನ್ ಬೇಡ ಅನ್ನಲ್ಲ. ಅಲ್ಸು, ನೀನ್ ಅಲ್ಸು ಜಾಗನ. ನಮ್ದು ಎಷ್ಟೈತೆ 1 ಎಕರೆ ಬಿಡು, ಬಂತ ಎಷ್ಟ್ ಜಾಗ ಬರ್ತದ ನೀನೇ ತಗೋ, ನಮಗ್ ಬೇಡ, ನಾನೇ ಬಿಡ್ಸ್ಕೊಡ್ತೀನಿ ಅವತ್ತು.
ಅದ್ರ ಮೇಲೆ ನಿಮ್ದು ಎಷ್ಟನೇ ಇರ್ಲಣ್ಣ? ನಮಗ್ ಬೇಡ. ಒಂದ್ ಎಕರೆ ಮೇಲೆ ಒಂದ್ ಅಡಿನೂ ಬೇಡ.
ಒಂದ್ ಅಡಿ ಬಂದ್ರೆ ನಾನ್ ಬಿಡ್ಸ್ಕೊಡ್ತೀನಿ ನಿನ್ಗೆ.
ತಗೊಂಬಿಡು, ಹೇಳ್ತಾ ಇದೀವಿ ತಾನೇ ಬಾಯ್ ಬಿಟ್ಟು.
ಏಯ್ ಬಿಡ ತಿಕೊಂಬಿಟ್ಕೊಂಡು ಅವ್ರದ್ದು ಅಂತ.
ಜಾಗದ ಮಾಲೀಕ ಉಮೇಶ್ ಅವರ ಪ್ರಕಾರ 3 ತಲೆಮಾರುಗಳಿಂದ ಈ ಜಾಗದಲ್ಲಿ ಅನುಭೋಗ ನಡೆಸುತ್ತಿದ್ದರು. ಈಗ ಮೇಲ್ಜಾತಿಯವರು ಅಕ್ರಮವಾಗಿ ತಮ್ಮದಾಗಿದೆ ಎಂದು ದಬ್ಬಾಳಿಕೆ ನಡೆಸುತ್ತಿದ್ದಾರೆ.
ಸೊ ಸರ್ವೆ ನಂಬರ್ 21/2ರಲ್ಲಿ ಈ ದಿನ ನಾವು ನಮ್ಮ ಜಾಗಕ್ಕೆ ಅನುಭವಕ್ಕೆ ಅಂತ ಹೋದಂಥ ಸಂದರ್ಭದಲ್ಲಿ ಈಗಾಗಲೇ ನಮಗೆ ಸುಮಾರು 100 ವರ್ಷಗಳ ಅನುಭವ ಇತ್ತು. ನಮಗೆ 100 ವರ್ಷದ ಅನುಭವದಲ್ಲಿ ಕೂಡ ನಮ್ಮ ಹೆಸರಿಗೆ ಎಲ್ಲ ದಾಖಲಾತಿಗಳು ಇದ್ದರೂ ಸಹ AC ಆರ್ಡ್ರಲ್ಲಿ ನಮ್ಮ ದಾಖಲೆಗತಿಗಳನ್ನು ತೆಗೆಸಿ ಇವರು ಆರ್ಡ್ರ್ ಮಾಡಿದ್ದಾರೆ. ದಾಖಲಾತಿಗಳು ಇದ್ದರೂ ಸಹ ನಮ್ಮ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ. ಇವತ್ತು ಈ ದೌರ್ಜನ್ಯ ಪ್ರಕರಣನ ನಾವು ಕೇಳ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ನಮಗೆ ಈಗಾಗಲೇ 1950ರಿಂದನೂ ಕೂಡ ನಮಗೆ ಈ ಅನುಭವ ಮತ್ತು ಸ್ವಾಧೀನ ಇತ್ತು. ಇದ್ರ ಜೊತೆಯಲ್ಲಿ ನಮಗೆ 6/7/81 LRF ಪ್ರಕಾರ ಸುಮಾರು 10 ವರ್ಷಗಳ ಕಾಲ ಟ್ರಿಬ್ಯುನಲ್ನಲ್ಲಿ ಕೇಸ್ ನಡೆದು ನನ್ನ ತಂದೆಗೆ 30 ಕುಂಟೆ ವಿಸ್ತೀರ್ಣ ಜಾರಿಯಾಗಿತ್ತು. 30 ಕುಂಟೆ ಜಾರಿ ಆದಂಥ ಸಂದರ್ಭದಲ್ಲಿ ಇಲ್ಲಿವರೆಗೂ ಕೂಡ ನಾವೇ ಅನುಭವದಲ್ಲಿದ್ದಿತ್ತು, ಸ್ವಾಧೀನದಲ್ಲಿದ್ವಿ. ಈ ದಿನ ಇವರೆಲ್ಲರೂ ಸೇರಿಕೊಂಡು ಸವರ್ಣೀಯರು, ಕುರುಬ ಜನಾಂಗಕ್ಕೆ ಸೇರಿರೋರು ಇವತ್ತು ನಮ್ಮ ಮೇಲೆ ಹಲ್ಲೆಗೆ ಮುಂದಾದರು. ಸೊ ಇದ್ರ ವಿರುದ್ಧವಾಗಿ ನನಗೆ ಪ್ರಕರಣ ದಾಖಲು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀನಿ. ಸೊ ಹಾಗಾಗಿ ಇದು 6/7/81ರಲ್ಲೇ ನಮಗೆ ಸ್ಯಾಂಕ್ಷನ್ ಆಯ್ತು ಅದು. ಸೊ ನಾವು ಮೇಲ್ಮನವಿದಾರರು, ನಾವು ಟ್ರಿಬ್ಯುನಲ್ನಲ್ಲಿ ನಮ್ಮ ಮೇಲೆ ಆದೇಶ ಆಯಿತು. ಅದರಂತೆ ಈಗ ನಾವು ಅನುಭವ ಮತ್ತು ಸ್ವಾಧೀನದಲ್ಲಿದ್ದೀವಿ. ಸೊ ಇವತ್ತು ನಮ್ಮದು ಪರಿಶಿಷ್ಟ ಜಾತಿ ಮಾದಿಗ ಜನಾಂಗ ಅನ್ನೋ ಒಂದೇ ಕಾರಣಕ್ಕೆ ನಮ್ಮ ಮೇಲೆ ಹಲ್ಲೆಗೆ ಮುಂದಾದರು. ಗಂಗಯ್ಯನ ಮಗ ಸಂಪತ್ತು, ಅವನ ಹೆಂಡತಿ ನೇತ್ರ ಮತ್ತು ಅವನ ಮಕ್ಕಳು, ಹೆಣ್ಮಕ್ಳು 3 ಜನ, ಜೊತೆ ಊರಿನವರು ಆದಂಥ ಗಂಗಬೀರಯ್ಯನ ಮಗ ಚಿಕ್ಕೊನ್ನಯ್ಯ ಮತ್ತು ಮಂಜ, ಚನ್ನಗಂಗನ ಮಗ ಮಂಜುನಾಥ, ಮತ್ತು ಚಿಕ್ಕೊನ್ನಯ್ಯ ಅಂತೇಳಿ, ಭಿನ್ನ ಗಂಗವೀರಯ್ಯ, ಇವರೆಲ್ಲರೂ ಕೂಡ ನಮ್ಮ ಮೇಲೆ ಏಕಾಏಕಿ ಬಂದರು. ಸೊ ಹಾಗಾಗಿ ನಾನು ಇಲ್ಲಪ್ಪ, ನಿಮ್ಮ ಅಧಿಕಾರ ಇದ್ದರೆ, ನಿಮ್ಮ ಸ್ವಾಧೀನ ಇದ್ದರೆ ನೀವು ಮಾಡ್ಕೊಳ್ಳಿ ಅಂತ ಕೇಳಿದ ನಿಜ. ಅವ್ರು ಇವತ್ತು ನನ್ನ ಜಾಗದ ಮೇಲೇ ಕೂಡ ಹತ್ಯೆ ಪ್ರಕರಣ ದಾಖಲೆ ಮಾಡಬೇಕು ಅನ್ನೋ ಉದ್ದೇಶದಿಂದನೇ ನನ್ನ ಮೇಲೆ ಹಲ್ಲೆಗೆ ಮುಂದಾಗಿದ್ದಾರೆ. ಸೊ ಹಾಗಾಗಿ ನಾನು ಈ ಪ್ರಕರಣವನ್ನು ದಾಖಲು ಮಾಡ್ತಾಯಿದ್ದೀನಿ.
ಪತ್ರಕರ್ತರು ವಿಚಾರಣೆ ನಡೆಸಲು ಹೋದಾಗ ಗ್ರಾಮದ ಮಂಜುನಾಥ್ ಅವರು ಅಸಭ್ಯವಾಗಿ ಮಾತನಾಡಿದ್ದಾರೆ ಎಂದು ತಿಳಿದು ಬಂದಿದೆ.
ಹೊಡಿತೀಯಾ? ನೀನ್ ಹೊಡಿತೀಯಾ? ಏ, ಯಾರು ಹೊಡಿಯಕ್ ಬಂದಿಲ್ಲ ಇಲ್ಲಿ, ಮಾತಾಡಕ್ ಬಂದಿರೋದು. ಏ, ಸರ್ವೆ ಮಾಡಿಸ್ಬಿಟ್ಟು ಹಾಕ್ರಿ ನೀನು. ಏ, ನೀನ್ ಸರ್ವೆ ಮಾಡಿಸ್ಬಿಟ್ಟು ಹಾಕು. ಸರ್ವೆ ಮಾಡ್ಸ್ಬಿಟ್ಟು ನೋಟಿಸ್ ಕೊಟ್ಬಿಟ್ಟು ಹಾಕು. ಹೆಂಗ್ ಹಾಕ್ತೀನಿ?
ಹೊಡಿತೀರಾ ಅಂದ್ರೆ ಅವರೇ ಹೊಡಿತೀರಾ ಅಂದ್ರೆ
ಸರ್ವೆ ಮಾಡಿಸ್ಬಿಟ್ಟು ಹಾಕು ನೀನು.
ಅಲ್ಲ, ಅವ್ರ ಮತ್ತೆ ಅವ್ರ ಹೊಡಿತೀಯ ಅಂದ್ರೆ ಅವ್ರ್ಯಾರ್ರಿ?
ನೀನ್ ಯಾರ್ ನೀನ್ ಯಾರ್ ಮಾತಾಡೋದು?
ನೀನು ಹೇಳಪ್ಪ.
ಜಮೀನ್ದಾರ? ಇಲ್ಲ ಊರನ್ನೋರಾ?
ಏ, ನಾವು ಜಮೀನ್ದಾರ್ರಿ.
ನಮ್ದೇ ಜಮೀನ್.
ಏ, ಜಮೀನಾರ್ರಿ. ಏ, ಜಮೀನಾರ್ರಿ. ಆಯ್ತು, ಅಳಿಯನೇ ಆಗು ನೀನ್, ಅಳಿಯನೇ ಆಗಪ್ಪ. ಹೊಡಿತೀರಾ ಅಂದ್ರೆ ಅರ್ಥ ಏನಪ್ಪ? ಮಾತಾಡೋದು ಕರೆಕ್ಟ್ ಮಾತಾಡ್ರಿ. ಅಲ್ಲ ರೀ, ಅಲ್ಲ ರೀ, ನೀನ್
ಏಕಾಏಕಿ ಬಂದು
ಹೊಡಿತೀಯ ಅಂದ್ರೆ ನಾವ್ ಹೊಡಿಯಕ್ ಬಂದಿದ್ದೀವಾ?
ಏ, ನೀನ್ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಕಾನೂನ್ ಪ್ರಕಾರ ಮಾಡು. ನೀನ್ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಕಾನೂನ್ ಪ್ರಕಾರ ಮಾಡು.
ಹಂಗಲ್ಲ.
ಹ್ಮ್, ಮಾಡು, ಕೊಡು, ನೋಟಿಸ್ ಕೊಡು ನನಗೆ. ಏ, ನೀನ್ ಕೂಚಾಕತ್ ನನಗೆ ನೋಟಿಸ್ ಕೊಡಯ್ಯ.
ನೋಟಿಸ್ ಕೊಟ್ಬಿಟ್ಟು ಹಾಕು.
ಹ್ಮ್, ಅವತ್ತು ಹಾಕಿಸ್ಲಿಲ್ಲ ಏ, ಅವತ್ತು ಇವ್ರು ಹಾಕಿಸ್ಲಿಲ್ಲ.
ಏ, ಕೊಡ್ರಿ. ಈ ಜಾಗ ನಮ್ದು. ನೋಡ್ರೆ, ಅವಾಗಿಂದ ಸಾರ್ ಅಂತ ನಾನು ಹೇಳ್ದೆ.
ಯಾವಕ್ಕ?
ಇಲ್ಲ, ನೋಟಿಸ್ ಕೊಟ್ಬಿಟ್ಟು. ಏ, ಬೇಡ ಬಿಡ್ರಿ. ಬಿಡು, ನಾವು
ಬೇಡ, ನಾವು ಅವತ್ತೇ ಬೇಯ್ಕೊಂಡು ಇವಾಗ ಬೇಯ್ಕೊಂಡು ಹೋದ್ವಿ.
ಮತ್ತೆ ನಾವು
ಏ, ಮಾತಾಡಿ, ನೋಕಾಡ್ಬೇಡ್ರಿ. ಏನಕ್ಕೆ ಟಚ್ ಮಾಡ್ತೀಯ ಬೈ? ಏಯ್, ಮಾತಾಡ್ರಿ, ಮುಟ್ಟಕ್ಕೆಲ್ಲ ಏನಕ್ಕೆ ಹೋಯ್ತೀರಾ?
ಅಂತ ಯಾರು ಹೇಳಿಲ್ಲ ಸರ್. ಏಯ್, ಮುಟ್ಬೇಡ್ರಿ ಬಿಡ್ರ. ಆಯ್ತು ಬಿಡಪ್ಪ, ಅವ್ರಿಗೇನೋ
ಆಗೈತೆ ಆಗೈತೆ.
ಇದೇ ಮಾಡು, ಬರೀ ಎಸ್ಸಿಗಳ ಮೇಲೆ ಇರ್ತಿದೆ ದಬ್ಬಾಳಿಕೆ, ಮುಟ್ಟೋದು, ಒಡೆಯಕ್ ಬರೋದು, ಇದೇ ಮಾಡಿ ವಿಡಿಯೋ.
ದಲಿತ ಪರ ಹೋರಾಟಗಾರ ಜಗದೀಶ್ ಅವರು ನಮ್ಮ ಜಾಗವನ್ನ ಕೇಳಲು ಹೋದಾಗ ನಮ್ಮ ಮೇಲೆ ಹಲ್ಲೆಗೆ ಮುಂದಾಗುತ್ತಾರೆ. ಮಾಧ್ಯಮದ ಮೂಲಕ ನ್ಯಾಯ ಒದಗಿಸಬೇಕು. ದಲಿತರ ಮೇಲೆ ನಡೆಯುವ ಹಲ್ಲೆ ವಿರುದ್ಧ ಪೊಲೀಸ್ ದೂರು ನೀಡಲಾಗುವುದು ಎಂದು ಸ್ಪಷ್ಟಪಡಿಸಿದರು.
ಎಂಟ್ರಿ ಆಗಿದ್ದು ಎಸ್ಟೆಂಟ್ ಬಂದ್ಮೇಲೆ ನಾನು ಅದಕ್ಕೆ ಎಂಟ್ರಿ, ಎಸ್ಟೆಂಟ್ ಮಾಡಿಸ್ತೋರೆ ಯಾರೋ ಅದಕ್ಕೆ.
ನಾನು ಹೇಳ್ತೀನಿ, ಲಾಯರ್ ಕೊಡ್ತೀನಿ, ಲಾಯರ್ ನಂಬರ್ ಕೊಡ್ತೀನಿ, ಅದ್ ಲಾಯರ್ ಯಾರು ಅಂತಾನು ಹೇಳ್ತೀನಿ. ನೀನು ಅವ್ರನ್ನ ನಾನು ಎಂಟ್ರಿ ಆಗಿದ್ದೀನ ಇಲ್ವಾ ಅಂತ.
ನನಗಾಗಿರೋ ದೌರ್ಜನ್ಯ, ನನಗಾಗಿರೋ ಹಿಂಸೆ, ನನ್ನ ಮೇಲಾಗಿರೋ ದಬ್ಬಾಳಿಕೆ ಈ ಜಮೀನಲ್ಲಿ ಯಾವನಿಗೂ ಆಗಿಲ್ಲ. ನನಗೆ ನಮ್ಮ ತಂದೆ ಬದುಕಿರೋವರೆಗೂ ಇರೋ, ನನ್ನ ತಂದೆ ಬದುಕಿರೋವರೆಗೂ ನಮಗೇನು ಗೊತ್ತಿರಲಿಲ್ಲ. ನಮ್ಮ ತಂದೆ ಒಂದು ಮಾತು ಹೇಳಿರೋ, ಹೌದು ನನಗೆ ಫಸ್ಟ್ ಗ್ರಾಂಟ್ ಆಗಿತ್ತು ಅಂತ. ಅರ್ಥ ಆಯ್ತಾ? ನನಗಾಗಿರೋದಿಲ್ಲಡೋ MR ಆಗಿರೋದು 16 81 82, ನಿಮ್ಗಾಗಿರೋದು 18 81 82. ಅದಾದಮೇಲೆ ಮತ್ತೆ ಇನ್ನೊಂದು 2 MR ಮಾಡ್ಕೊಂಡಿದ್ದೀರಿ. ನನಗೇನು ತೊಂದರೆ ಇಲ್ಲ, ನಾವು ಯಾವತ್ತೂ ಕೂಡ ತೊಂದರೆ ಮಾಡಿಕೊಟ್ಟಿಲ್ಲ. ಈಗ ನಾನೇನು ಕೇಳ್ತಾ ಇದ್ದೀನಿ, ನಂದು MR ಇತ್ತು, ನೀವು ಹೇಳ್ತಾ ಇದ್ದೀರಲ್ಲ ಡಾಕ್ಯುಮೆಂಟ್ ಇದ್ರಿ ಅಂತ. ನಂದು 16 81 72 1203 66 ನನ್ನ ಹತ್ರ ಕರೆಕ್ಟಾಗಿ.
ನೋಡಪ್ಪ, ಎರಡೇ MR ಬಂದ್ರಾಗಲ್ಲ, ಅಲ್ಲಿಂದ ಅಲ್ಲಿಂದ ತನಕ ಪೂರ್ತಿ ಡೀಟೇಲ್ಸ್ ತೆಗಿಬೇಕು, MR ತೆಗಿಬೇಕು, ಆರ್ಡರ್ ಕಾಪಿ ತೆಗಿಬೇಕು. ಅವಾಗ ನಿನ್ಗೆ ಅದು ಜಾಗ ಪರ್ಫೆಕ್ಟ್ ಆಗಿ ಸಿಕ್ಕದ್ ನಿನ್ಗೆ. ಇದ್ರಲ್ಲೇ ಬಂದು ಇದೇ MR ಇದೇ ಆರ್ಡರ್ ಕಾಪಿ ತೆಗ್ಸೋದು ನಿನ್ ಜಾಗ ಎಲ್ಲೂ ಸಿಕ್ಕಲ್ಲ. ನಾನು ಅವತ್ತಿಂದ ನಿನ್ಗೆ ಅದನ್ನೇ ಹೇಳ್ತಾ ಇರೋದು.
ಸಿಗುತ್ತೆ ಸುಮ್ಮನೆ.
ನಿನ್ಗೆ ಅವತ್ತಿಂದ ಅದನ್ನೇ ನಾನು ನಿನ್ಗೆ. ಆಮೇಲೆ ದುಡ್ಡು ಖರ್ಚು ಮಾಡ್ಲಿದ್ದು ಏನೂ ಆಗಲ್ಲ.
ಆಯ್ತು ಅಣ್ಣ, ನೀನು ದುಡ್ಡಿರೋನು ಮಾಡ್ತೀಯ, ನಾನು ದುಡ್ಡಿಲ್ದೇನೋ.
ಗೊತ್ತಾಯ್ತಾ? ಮಾಡ್ಬೇಕು.
ನೋಡಪ್ಪ, ನೀನು ರಿಯಲ್ ಎಸ್ಟೇಟ್ ಆಗಿದ್ಯಾ, ದುಡ್ಡು ಮಾಡ್ಕೊಂಡು.
ಹಂಗಾರೆ ನೀವು AC DC ತಹಶೀಲ್ದಾರ್ಗೆಲ್ಲ ಕಾಸು ಕೊಟ್ಟೆ ಮಾಡ್ಸ್ಕೊಂಡ್ ಬಂದೇನಣ್ಣ?
ಮಾಡ್ಬೇಕು, ಮಾಡ್ಲಿಲ್ಲ ಯಾರು ತೆಗಿಯಲ್ಲ.
ಇಲ್ಲ ಗುರು, ನಾನು AC DC ದುಡ್ಡು ಕೊಡೋ ಪರಿಸ್ಥಿತಿ ಇಲ್ಲ. ನಾವು ನೋಡ್ಬಿಟ್ಟು ನ್ಯಾಯ ನೀತಿ ಧರ್ಮ
ಸರ್, ನಾವು ಯಾರಿಗೂ ನಮ್ದು ರೆಕಾರ್ಡ್ಸ್ ಏನಿತ್ತು
ಜಗಣ.
ತಹಶೀಲ್ದಾರ್ಗೆಲ್ಲ ಕಾಸು ಕೊಟ್ಟೆ ಮಾಡ್ಸ್ಕೊಂಡ್
ಸರ್, ಅರ್ಜಿ ಕಟ್ಟೋಕೆಲ್ಲ ದುಡ್ಡು ಕಟ್ಬೇಕು ಈಗ, ಗೊತ್ತಾಯ್ತಾ? ಅರ್ಜಿ ಕಟ್ಟೋಕ್ಕೂ ದುಡ್ಡು ಕಟ್ಬೇಕು, ಅವ್ರಿಗೆಲ್ಲ ದುಡ್ಡು ಕೊಡೋದಂತ ಹೇಳ್ತಾ ಇರೋದು ನಾನು. ಅರ್ಜಿ ಕಟ್ಟೋರ್ಗು ದುಡ್ಡು ಕೊಡ್ಬೇಕಲ್ಲಿ.
ಇಲ್ಲಡ, ನಾನು ಒಂದು ಮಾತು ಹೇಳ್ತೀನಿ ಮಂಜು, ನಿಂಗೂ ಗೊತ್ತು.
ಜಗಣ.
ಅದು ನಾನು ಅರ್ಜಿ ಕಟ್ಟಲ್ಲ ಮಾಡಿ ಸರ್ ಅಂದ್ರೆ ಮಾಡ್ಬಿಡ್ತಾರೆ.
ತರಕೆ.
ಗೌರ್ಮೆಂಟ್ ಏನ್ ಫೀಸ್ ಇರ್ತೈತೆ ಅದು ಕಟ್ಟಲೇಬೇಕು.
ಕಾರಲ್ಲಿ ಲೋಗೋ ಐತೆ ಎತ್ಕೊಂಬ, ಯಾರೋ ಲೆಕ್ಕಿಸ್ಬಿಟ್ಟು.
ಈಗ ಒಂದು ಕೆಲಸ ಮಾಡಿ.
ಲಾಸ್ಟ್ ಜೀಪಲ್ಲಿ ಐತೆ, ಬ್ಯಾಗಲ್ಲಿ ಐತೆ.
ಮೀಡಿಯಾದು ಪಾಪ ಅವ್ರು ಅಷ್ಟು ಖರ್ಚು ಮಾಡೋ.
ಅಷ್ಟೇ, ಅದು ಮಾತಾಡಿ. ಅದನ್ನ ಬಿಟ್ಟು ನೀವೇನು ತಪ್ಪ ಮಾತಾಡಿಲ್ವಲ್ಲ.
ಮಾಡ್ಕೊಳ್ಳಿ, ಆಯ್ತು, ಪರವಾಗಿಲ್ಲ.
ಯಾರು ಹಾಕಿದ್ದೀನಾ?
ಯಾರು ಮಾರಾಟ ನಾನು ಪೂಜೆ ಮಾಡಕ್ ಬಂದು ನೀನು
ಆದ್ರೆ ನೀನು ಕೋಡಿಗೆ ನನ್ನ ಅನುಮತಿ ಇಲ್ಲದೆ ಯಾಕೆ ಕೊಟ್ಟೆ? ಒಂದೇ ಪಾಣಿ ಇದ್ದಾಗ ನೀನು ನನ್ನ ಅನುಮತಿ ತಗೋಬೇಕಲ್ಲ.
ಹೌದು ಸರ್, ಬೋರ್ಡಿಗೆ ಅದು ಆರ್ಡರ್ ಆಗೈತೆ. ಇವ್ರನ್ನೇನ್ ಕೇಳಂಗಿಲ್ಲ ಸರ್. ಆರ್ಡರ್ ಆದ್ಮೇಲೆ ಇವ್ರು ನಾವು ಕೇಳಂಗಿಲ್ಲ.
ಹಂಗಾರೆ ನಾವು ನಿಮ್ಮನ್ನೇನು ಕೇಳಂಗಿಲ್ಲ ಬೇಡ.
ಗೊತ್ತಾಯ್ತಾ? ಇವ್ರು ಕೇಸ್ ಹಾಕೊಂಡ್ರು, ನಾವು ಅವಾಗೆ ಮಾಡ್ಸಕ್ ಬಂದಿದ್ದೆ ಸರ್. ನಾವು ಅವಾಗೇನೆ ಸರ್, ಜಂಟಿ ಇಲ್ಲ, ಅದು ಸಪ್ರೇಟ್ ಸಪ್ರೇಟ್ ಐತೆ ಮನೆಗಳಿಗೆ, ಗೊತ್ತಾಯ್ತಾ? ಇವ್ರು ಎಷ್ಟು ಮಾಡಿದ್ರು ನಾನು ಬಂದ್ ಕೇಳಿದ್ಕೆ ನಾವು ಸೈನ್ ಹಾಕಲ್ಲ ಅಂದ್ರೆ ಅವಾಗ ಏನಾಯ್ತು, ಕೇಸು ಕೋರ್ಟಲ್ಲಿ ಇತ್ತು, ನಡೀಲಿ ಕೇಸ್ ಮುಂಚೆ ಅಲ್ಲೇ ಅಂತ. ಮೊನ್ನೆ ಅದು ವಜಾ ಆಯ್ತು, ಸ್ಟೇ ಇತ್ತು, ಮೊನ್ನೆ ವಜಾ ಆಯ್ತು ನಮ್ಗಾಯ್ತು. ಆ ಆರ್ಡ್ರ್ ಮೇಲೆ ನಾವು ಕೋಡಿಗೆ ಹಾಕೊಂಡಿರೋದು. ಕೋಡಿಗೆ ಹಾಕೊಂಡವ್ರೆ. ಈ ಕೇಸ್ ನಮಗೆ ಬರುತ್ತಿಲ್ಲ, ಈ ಕೇಸ್ಗೂ ಅದಕ್ಕೂ ಅದ್ ಹಾಕೊಂಡಿದ್ಯಲ್ಲ ನೀನು, ಅದ್ರ ಮೇಲೆ ಐತಲ್ಲ ಕೇಸು. ಏ ಅದನ್ನು ತಗ್ಸ್ಕೊಡ್ತೀನಿ ನಾನು ನಿನ್ ಕಾಪಿನ ಫೈಲು. ಆಯ್ತು ಬಿಡು, ತಗ್ಸ್ಕೊಡ್ತೀನಿ. ಅದ್ರಲ್ಲೂ ಬರ್ಬೇಕು, ಇದ್ರಲ್ಲೂ ಬರ್ಬೇಕು, ಎರಡರಲ್ಲೂ ಬರ್ಬೇಕು ನಿನ್ಗೆ. ಮತ್ತೆ ಬರೋ ಕಡೆ ತಗೋ, ಬರೋ ಕಡೆ ತಗೊಳಪ್ಪ ನೀನು. ಅಲ್ಲಿಂದ ಇಲ್ಲಿಂದ ತಕ ಎನ್ಕ್ವೈರಿ ಮಾಡು ಉಮೇಶು, ನೀನು ಅಲ್ಲಿಂದ ಇಲ್ಲಿಂದ ತಕ ಎಷ್ಟು ಆರ್ಡರ್ ಕಾಪಿ ಅವೆ ತೆಗಿ. ಆ ಆರ್ಡರ್ ಕಾಪಿ ಒಳಗೆ ಯಾವ ಜಾಗ ಬೋಗಸ್ ಆಯ್ತೋ ಅದ್ರಲ್ಲಿ ನೀನ್ ಮಾಡ್ಕೊ, ನಾನೇನ್ ಬೇಡ ಅಂತ.
ಮಂಜು ಚೆನ್ನಾಗಿ
ಸರ್, ಅವ್ರು ಯಾರು ಏನಲ್ಲ,
ನಾವೇ ಬಿಟ್ಟಿದೀವಲ್ಲಣ್ಣ.
ನಮ್ಮ ದೊಡ್ಡಪ್ಪನ ಮಕ್ಳೇ ಅವರು.
ಬಾಯ್ ಬಿಟ್ಟು ಹೇಳ್ತಾ ಇದ್ದೀವಿ.
ಬೇರೆ ಯಾರಲ್ಲ ಅವರು, ನಮ್ಮ ಬೇರೆ ಯಾರಾಗಿದ್ರೆ ನಾವು ಬರ್ತಾನೆ ಇರ್ಲಿಲ್ಲ.
ನಮ್ಗಲ್ಲೆಲ್ಲ ಓಡಾಡಿ ತೆಗ್ಸಕ್
ಅವ್ರ ಜಾಗ ಗುರು ಅವನೇ ಬೇರೆನಾ? ಅಲ್ಲ, ಅವನೇ ಬೇರೆ.
ಅಲ್ಲಿಂದ ಅಲ್ಲಿಂದ ರೆಕಾರ್ಡ್ ನಿಮಗೆ ಗೊತ್ತಾಗುತ್ತೆ ಇಲ್ಲ ಈ ಜಾಗ ಅಂತ. ಕೊಡಿ ಮತ್ತೆ.
ಎಲ್ಲ ಮಾಡ್ತಾ ಇರೋದು ಯಾರು ಮಾಡ್ತಿಲ್ಲ.
ಕೊಡಿ ಸರ್. ಆರ್ಡರ್ ಕಾಪಿ ಕೊಡಿ. ಆಯ್ತು, ಇದ್ರದ್ದು ಆರ್ಡರ್ ಕಾಪಿ ಕೊಡಿ.
ಯಾರು ಇಲ್ಲಿಗಲ್ ಯಾರು ಏನ್ ಮಾಡ್ತಾ ಇಲ್ಲ.
ಆರ್ಡರ್ ಕಾಪಿ ಕೊಡಿ.
ಲೀಗಲ್ ಆಗಿ ಮಾಡ್ತಾ ಇರೋದು.
ಇವ್ರದ್ದು ಆರ್ಡರ್ ಕಾಪಿ ಕೊಡಿ.
ಎಲ್ಲ ಮಾಡ್ತೀವಿ, ಯಾಕೆ ತಲೆ ಕೆಡಿಸ್ಕೊಂತೀರ?
ಮತ್ತೆ ಬಂದು ಇವಾಗ ನಮ್ದು ಆರ್ಡರ್ ಐತೆ, ಆರ್ಡರ್ ಕಾಪಿ ಐತೆ, ಬಂದು ನಮ್ಮದ್ರಲ್ಲಿ ಹಾಕ್ತಾರೆ.
ಇಲ್ಲ ಅಂತ ಹೇಳಿ ನೀನು
ಮಾಡ್ಕೊಳ್ಳಿ. ಕೇಸು ಇವಾಗ ಆಗೈತೆ, ಅದು ಅದೇ ಆಗುತ್ತೆ. ADLR ಹಾಕೊಂಡು ಅವ್ರು ಮಾಡ್ಬೇಕು ಅದನ್ನ ಓಡಾಡಿ. ಆಯಪ್ಪ ಮಾಡಲ್ಲ. ADLR ಹಾಕೊಂಡು ನಾನು ಅದನ್ನು ಹೇಳಿದ್ದೀನಿ ಉಮೇಶ್, ADLR ಹಾಕೋ, ಪೋಡಿ ಎಲ್ಲ ಕ್ಯಾನ್ಸಲೇಷನ್ ಮಾಡ್ಕೋ, ನಿನ್ ಜಾಗ ಪಕ್ಕ ಪಕ್ಕ ಸಿಕ್ಕೈತೆ ಅಲ್ಲಿ ಅಂತಾನು ಹೇಳ್ತಾ ಇದ್ದೀನಿ.
ಆಯ್ತು, ಇವಾಗ ಕೂಚು ಹಾಕ್ಬಿಟ್ರೆ ಏನ್ ಜಾಗ ನಿಮ್ ಜಾಗ
ಕೂಚ ಯಾಕೆ ಹಾಕ್ತೀರಾ? ಅವ್ರು ನಮ್ ಜಾಗ ಯಾಕೆ ಹಾಕ್ತೀರಾ? ಅವ್ರ ಜಾಗ ಯಾಕೆ ಹಾಕ್ತೀರಾ ನೀವು ಕೂಚ?
ನಿಮ್ ಜಾಗಕ್ಕೆ ಹಾಕ್ತಾ ಇದೀವಿ.
ಅವ್ರ ಜಾಗ ಯಾಕೆ ಹಾಕ್ತೀರಾ ನೀವು ಕೂಚ ಹೇಳಿ?
ನಿಮ್ ಜಾಗಕ್ಕೆ ಹಾಕ್ತಾ ಇದೀವಿ.
ನೀವು ಕೂಚ ಹಾಕ್ಬೇಕು ಅನ್ನಂಗಿಲ್ಲ, ನೀವು ಅಳತೆ ಮಾಡಿ.
ನೀವಾಗಿದ್ರೆ ಫ್ರಂಟ್ ಕೂಚು ಹಾಕ್ತಿದ್ರಲ್ವಾ?
ಸರ್, ನಾವು ಹಂಗೆಲ್ಲ ಬಿಡಲ್ಲ.
ನೀವು ಹಾಕ್ತಿದ್ರೆ
ನಾವು ಕೂಚ ಹಾಕಕ್ ಹಂಗೆಲ್ಲ ಬಿಡಲ್ಲ.
ಬಿಡೋದೇ ಇಲ್ಲ.
ಕರ್ಕೊಂಬನ್ನಿ.
ಕೇಳಿಸ್ಕೊಳ್ರಿ.
ಗೊತ್ತಾಯ್ತಾ? ನೀವು ಆಯ್ತು ಹಾಕಿ, ಅವ್ರಿಗೆ ಅಳತೆ ಮಾಡಿ, ನೋಟಿಸ್ ಇಶ್ಯೂ ಮಾಡಿ ಸರ್.
ಬಿಡೋದೇ ಇಲ್ಲ. ಅಲ್ಲ, ನೀನ್ ಬಿಡೋದೇ ಇಲ್ಲ ಅಂದ್ರೆ ನಿನ್ ಕೈಲಾಗಿದ್ ನೀನ್ ಮಾಡು.
ಆಯ್ತು ಮಾಡಿ.
ಬೇಡ ಅಂತ ಖಂಡಿತ ಮಾಡೇ
ನಿಮ್ ಕೈಲಾದ್ರು ನೀವು ಮಾಡಿ, ನಮ್ ಕೈಲಾದ್ರು ನಾವು ಮಾಡ್ತೀವಿ. ಆಮೇಲೆ ನೋಡೋಣ ಅದೆಲ್ಲ ಏನೇನ್ ಆಗೈತೆ ಅಂತ.
ಎಲ್ಲಿಗ್ ಬರ್ತದೋ ಅಲ್ಲಿಗೆ.
ರೆಕಾರ್ಡ್ಸ್ ಎಲ್ಲ
ಇರು, ಮಂಜು, ಚೆಕ್ ಬಂದಿ ಅದೇ ಗುರು, ನೀನ್ ಇಷ್ಟೆಲ್ಲ ಹೇಳ್ದೆ, ಇಷ್ಟೆಲ್ಲ ಹೇಳ್ದೆ, ಒಪ್ಕೊಂತೀನಿ ನಾನು ನಿನ್ಗಿಲ್ಲ, ನಾನು ಸರೆಂಡ್ರು.
ಉಮೇಶು.
ಎಲ್ಲದಪ್ಪ ಚೆಕ್ ಬಂದಿ ನಿಮ್ಗೆ?
ಚೆಕ್ ಬಂದ್ ಯಾವಕ್ಕೂ ಇಲ್ಲ. ಹಳೆ ರೆಕಾರ್ಡ್ಗಳು ಚೆಕ್ ಬಂದ್ ಯಾವ ಇರಲ್ಲ. ಈಗ ಮಾಡ್ಕೊಬೇಕು ನೀನ್ ಚೆಕ್ ಬಂದಿ ನಾವೆಲ್ಲ. ನೀನ್ ಚೆಕ್ ಬಂದ್ ಮಾಡ್ಕೊಬೇಕು ಉಮೇಶು.
ಅಗ್ರಿಮೆಂಟ್ ಹಾಕೊಂಡಿಲ್ಲ.
ಸರ್, ಉಮೇಶು, ನಾನ್ ಹೇಳೋದ್ ಕೇಳು.
ರಿಯಲ್ ಎಸ್ಟೇಟ್ ಹೋಗಿಲ್ಲ.
ಚೆಕ್ ಬಂದು ನೀನ್ ಇವಾಗ ಮಾಡ್ಕೋ, ಪೊಲೀಸ್ ಹಾಕೊಂಡವಾಗ ನಾವೇ ಬೇಡ ಅಂತೀವ.
ಕೂಚು ಹಾಕಿದ ತಕ್ಷಣ ನಿಮ್ದಾಗೋಯ್ತಾ ಇಲ್ಲ ನಮ್ದಾಗೋಯ್ತಾ?
ಸರ್, ಆಗಲ್ಲ. ನೀವ್ ಹಾಕ್ರಿ, ಸರ್ವೆ ಮಾಡ್ಕೊಳ್ಳಿ, ನೀವ್ ಹಾಕೊಳ್ಳಿ, ನಾವೇನ್ ಬೇಡ ಅನ್ನಲ್ಲ. ನಾವು ಉಮೇಶು ನೋಡು, ನಿಮ್ ಜಾಗ ಇಲ್ಲ ಅಂತ ಹೇಳಲ್ಲ. ನೀನ್ ಇದ್ರ ಮೇಲೆ ಕೇಸ್ ಹಾಕೊಂಡಿದ್ಯಾ? ಇದ್ರ ಮೇಲೆ ಹಾಕೊಂಡಿದ್ಯಾ, ನಮ್ಮ ಮೇಲೆ ಹಾಕೊಂಡಿದ್ಯಾ? ನೀನ್ ನಾವ್ ತೆಗ್ಸ್ತೀವಿ ಅಲ್ಲ ಕಾಪಿ ಉಮೇಶು, ನಾನ್ ತೆಗ್ಸ್ತೀನಿ ನೀನ್ ಕೇಸ್ ಹಾಕೊಂಡಿರೋದು, ಗೊತ್ತಾಯ್ತಾ? ನೋಡಿ ಸರ್, ಇಲ್ಲಿ ಫೋರ್ಜರಿ ಮಾಡ್ಕೊಂಡು ಪಕ್ಕದಲ್ಲಿ ಅದ್ರ ಮೇಲೆ ಹಾಕೊಂಡು ಫೈಟ್ ಮಾಡ್ಕೊಂಡ್ ತಗೊಳ್ಳಿ. ನಾನೇ ಹೇಳಿದ್ದೀನಿ. ಬಂದು ಬಂದು ಇಲ್ಲಿ ಬಂದು ನಮ್ಮ ಮೇಲೆ ಮೇಲೆ ಹಾಕೊಂಡ್ರೆ ನಾವು ಮೊನ್ನೆ ಆಗೈತೆ, ಆರ್ಡರ್ ಆಗೈತೆ.
ನೀನು ನನ್ನ ಜೊತೆ ಬರ್ಬೇಕಲ್ಲ ಮಂಜು?
ಎರಡು ಕೇಸಲ್ಲಿ ಸರ್, ನಾವ್ಯಾಕೆ ಬರೋಣ? ನಾನ್ ಕರ್ದಿಕ್ ಬಂದ ನೀನ್ ಅವತ್ತು, ನಾನು 2 ವರ್ಷದಿಂದ ಕರ್ದೆ, ಬಾ ಉಮೇಶ್ ಒಂದಿಕ್ಕೆ. ಇಲ್ಲ, ನಾನು ಕೇಸ್ ಹಾಕೊಂಡಿದ್ದೀನಿ, ಕೇಸಲ್ಲಿ ಆಗ್ಲಿ ಅಂತ. ಕೇಸಲ್ಲಿ ನಾವ್ 2 ವರ್ಷ ಮಾಡ್ತೀವಿ. ನೀನ್ ಅವತ್ ಬಂದ್ ಮಾತಾಡಿದ್ವಿ.
ತೆಗಿಬೇಡ ಅಂತ ಹೇಳ್ತಾ ಇರೋದು.
ನೀವು ಬರ್ಲಿಲ್ಲ.
ಕೂಚ ಕೂಚ ಉಂಟು ಅಂತ ಹೇಳ್ತೀವಿ, ಮನೆ ಕಡೆ ಕಿತ್ಕೊಂಡೋಗಿದೆ.
ನೋಡಿ ಸರ್,
ತೆಗಿಬೇಡ ಅಂತ ಹೇಳ್ತಾ ಇರೋದು.
ನೀವು ತೆಗಿಯಂಗಿಲ್ಲ. ಸರ್ವೆ ಮಾಡಿ ನಮ್ಗೆಲ್ಲ ನೋಟಿಸ್ ಇಶ್ಯೂ ಮಾಡಿ ನೀವು ಹಾಕೊಳ್ಳಿ. ನಮ್ಗೆ ಆರ್ಡರ್ ಆಗೈತೆ.
ಮುಂಚೆ ನಾವು ಒಂದ್ಸರಿ ಕೂಚ
ಆರ್ಡರ್ ಮಾಡಿ ಮಾಡ್ಕೊಂಡಿದೀವಿ ನಾವು.
ಅಣ್ಣ, ಇವಾಗ ಕೂಚ ಹಾಕ್ಬಿಟ್ರೆ ಏನ್ ಮಾಡ್ತೀಯ ಅದೇ ಹೋಗ್ಲಿ.
ಸರ್.
ಹಾಕ್ಬೇಡ ಹಾಕ್ಬೇಡ ಅಂತಿದ್ರೆ ಹಾಕ್ಬಿಟ್ರೆ ಏನ್ ಮಾಡ್ತೀಯ ಅದೇ ಹೇಳು.
ಯಾಕೆ ಹಾಕ್ತೀರಾ?
ಯಾಕೆ ಹಾಕ್ಬಾರ್ದು?
ಅವ್ರದ ಜಾಗ ಕುಡಿ, ಅವ್ರದ್ದೊಂದು ದಾಖಲೆ.
ನಿಮ್ದು
ನಾವು ಕೊಡ್ತೀವಿ ಬನ್ನಿ, ಆರ್ಡರ್ ಆಗೈತೆ ನಿಮ್ಗೆ.
ಕೆಲಸ ಮಾಡೋಣ, ಹೋಗಿ ಕಂಪ್ಲೇಂಟ್ ಕೊಟ್ಟು ಪೊಲೀಸರು.
ಸರ್, ಅದ್ ಆಮೇಲೆ ಕಂಪ್ಲೇಂಟ್ ಕೊಡೋದು ಅದೆಲ್ಲ ಆಮೇಲೆ ಮಾಡೋಣ ಅದೆಲ್ಲ.
ಈ ಸಲ
ನೀ ಹಾಕ್ರಿ ನೋಡೋಣ, ನಾವು ಮಾಡ್ತೀವಿ.
ಆಯ್ತು, ಮಾಡ್ರಿ.
ನೋಡೋಣ, ನಾವು ಕೂಚ ಓಡಾಕ್ತಿವಿ, ಹಾಕ್ರಿ ನೀವು.
ಸಂತೋಷ.
ಆಯ್ತು, ಹಾಕಿ ಕೂಚ.
ಒಂದ್ಸರಿ ಊರು ಕೂಚ ಎಲ್ಲ ಅಲ್ಲೇ ಬಿದ್ದವೆ ಹಂಗೆ.
ಸರ್, ನೀವು ಕೂಚ ಹಾಕಿ ಉಮೇಶು, ಕಾನೂನು ಪ್ರಕಾರ ಬಾ. ಆಯ್ತು, ಕಾನೂನು ಪ್ರಕಾರ ಬಾ. ನಮ್ಗೆ ಆರ್ಡರ್ ಆಗೈತೆ, ಮೊನ್ನೆ ಆರ್ಡರ್ ಆಗೈತೆ. ಯಾವಾಗ? 2 ತಿಂಗಳಿಂದ ಆರ್ಡರ್ ಆಗೈತೆ. ಆರ್ಡರ್ ಮೇಲೆ ನಾವು ಬೋರ್ಡಿಗೆ ಏನೈತೆ ನೋಡ್ಕೊ. ನಿನ್ಗೆ ಗೊತ್ತಿಲ್ವಾ? ನಿನ್ಗೂ ಒಂದು ಕಾಪಿ ತಗೊಂಡಿಲ್ವಾ ನೀನು? ಯಾಕೆ ತಗೊಂಡಿಲ್ಲಪ್ಪ ನೀನು? ಸೈನ್ ಹಾಕಿ ತಗೊಂಡೋಗಿದ್ಯಾ ಕಾಪಿನ? ನಮ್ಗೇನ್ ಗೊತ್ತು? ನೀನು ಓದ್ಕೊಳಪ್ಪ.
ಏ, ನೀನ್ ಏ, ನೀನ್ ತೆಗಿಯಮ್ಮ, ಇಲ್ಲಿ ಮಾತಾಡ್ತೀನಿ.
ನಮ್ಗೆ ಗೊತ್ತಿಲ್ಲ ಅಷ್ಟು, ನೀನು ಓದ್ಕೊ. ಆರ್ಡರ್ ಹಾಕೊಂಡು. ನೀನು ಓದ್ಕೊ.
ತೆಗಿಬೇಡ ನಾನು ಹೇಳ್ತೀನಿ ಇರು ಒಂದ್ ನಿಮಿಷ.
ಅಂತ ಹೇಳು.
ನಿನ್ ಜಾಗ ಇದೆ ತಗೋ ಉಮೇಶು, ನಾನೇನ್ ಬೇಡ ಅನ್ನಲ್ಲ. ನಿನ್ ಜಾಗ ಎಲ್ಲ ನೋಡು, ನಮ್ ಜಾಗ ಹೋದ್ರು ನಮಗೂ ಹೊಟ್ಟೆ ಉರ್ತದೆ, ನಿನ್ ಜಾಗ ಹೋದ್ರು ನಿನ್ಗೂ ಹೊಟ್ಟೆ ಉರ್ತದೆ. ನಾನು ಹೇಳಿದ್ದೀನಲ್ವಾ, ಇದ್ರಲ್ಲೂ ಕೇಸ್ ಹಾಕೊಂಡಿದ್ಯಲ್ವಾ, ಅದೆಲ್ಲ ಹಾಕೊಂಡು ಮಾಡ್ಕೊ ನೀನು. ಇದ್ರ ಮೇಲೆ ಕೇಸ್ ಹಾಕೊಂಡಿದ್ಯಲ್ವಾ, ಇದ್ರಲ್ಲಿ ಐತೆ. ನಾನು ಕೊಡ್ತೀನಿ ಕಾಪಿ, ನಾನು ಕಾಪಿ ಕೊಡ್ತೀನಿ. ನೀನ್ ಯಾವ್ಯಾವ ಮೇಲೆ ಕೇಸ್ ಹಾಕೊಂಡಿದ್ಯ ಎಲ್ಲ ನನಗೆ ಗೊತ್ತು, ನಾನು ಕೊಡ್ತೀನಿ. ಇಡೀ ಎಂಟೈರ್ ಆಸ್ತಿ ಅಲ್ಲಿಂದ ಇಲ್ಲಿಂದ ತನಕ ಐತೆ. ನೀನು ನೋಡಪ್ಪ ಸರ್, ಒಂದ್ ವಿಷಯ ಕೇಳಿ ನೋಡಿ, ಇದು ಆರ್ಡರ್ ಐತೆ ನಮ್ದು. ಇದ್ರಲ್ಲಿ ಆರ್ಡರ್ ಕಾಪಿ ಅವ್ರು ಬಂದಾಗ ಫೈಟ್ ಮಾಡಿ ತಗೊಳ್ಳಿ, ನಾನೇನ್ ಬೇಡ ಅನ್ನಲ್ಲ. ನಮ್ದು ಐತೆ, ನಾವು ಮಾಡ್ಕೊಂಡಿರೋ ಮೇಲೆ ಬಂದ್ರೆ ಇದು ಈ ಜಾಗನೇ ಇದು ನಮ್ದು.
ನಿಮ್ದಾ ಇದು?
ಇದ್ರಲ್ಲಿ ಐತೆ.
ಶಶಾಂಕ್ ಅಲ್ಲಿ ಅವ್ರು ತೋರ್ಸಲ್ಲ.
ಸರ್, ಅಲ್ಲಿಂದ 21/1, ಅಲ್ಲಿಂದ ತನಕ ಒಂದೇ ನಂಬರ್ ಇದೆ. 21/1, ಅಲ್ಲಿಂದ ತನಕ ಒಂದೇ. ಅಲ್ಲಿ ಇವರು ಮಾಡ್ಕೊಂಡ್ಮೇಲೆ
ನಾವು ಡಾಕ್ಯುಮೆಂಟ್ ನೋಡಿದೀವಿ, ಯಾರಿಗೂ ಚೆಕ್ ಬಂದಿ ಹಾಕೊಂಡ್ರೆ ಇದೇ ಜಾಗ, ಇದೇ ಜಾಗ.
ಸರ್, ಅವಾಗೆಲ್ಲ ಯಾವಕ್ಕೂ ಚೆಕ್ ಬಂದಿ ಇರಲ್ಲ. ಚೆಕ್ ಬಂದಿ ಯಾವ ಚೆಕ್ ಬಂದಿ ಇರಲ್ಲ.
ಹೇಳ್ತೀರಾ?